ಶಾರದಾಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಅಕ್ಟೋಬರ್ ಎಂಟರಂದು ಮಧ್ಯಾಹ್ನ ಮೂರು ಗಂಟೆಗೆ ಗೋವರ್ಧನ ಟ್ರಸ್ಟಿನ ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಕೆಇ ಕಾಂತೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗೋವಿನ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ನಿಟ್ಟಿನಲ್ಲಿ ಗೋವರ್ಧನ ಟ್ರಸ್ಟ್ ಅನ್ನು ರಚಿಸಲಾಗಿದೆ. ಗೋಮಾತೆಯ ರಕ್ಷಣೆಗಾಗಿಯೇ ಇದು ರಚಿತವಾಗಿದ್ದು, ಇದರ ಪೂರ್ವಭಾವಿ ತಯಾರಿಗಳು ಈಗಾಗಲೇ ನಡೆದಿವೆ. ಬಿಡಾಡಿ ದನಗಳು, ಬರಡು ಹಸುಗಳು, ಗೋಕಳ್ಳರಿಂದ ರಕ್ಷಿಸಲ್ಪಟ್ಟ ಗೋವುಗಳು, ಅಪಘಾತದಲ್ಲಿ ಗಾಯಗೊಂಡ ಗೋವುಗಳು, ಹೀಗೆ ವಿವಿಧ ರೀತಿಯಲ್ಲಿ ಗೋವುಗಳನ್ನು ಸಂರಕ್ಷಿಸುವ ನಿಟ್ಟಿನಿಂದ ಈ ಗೋವರ್ಧನ ಟ್ರಸ್ಟ್ ಅನ್ನು ರಚಿಸಲಾಗಿದೆ ಎಂದರು.
ಹಿಂದೂಗಳ ಭಾವನೆಯಲ್ಲೂ ಕೂಡ ತಾಯಿಗೆ ಯಾವ ಸ್ಥಾನ ಕೊಟ್ಟಿದೆ ಅದೇ ಸ್ಥಾನನ ನಾವೆಲ್ಲರೂ ಕೂಡ ಗೋಮಾತೆಗೂ ಕೂಡ ಕೊಡ್ತಾ ಇದ್ದೀವಿ. ಶಿವಮೊಗ್ಗ ನಗರದಲ್ಲಿ ಈಗಾಗಲೇ ಮೂರು ಗೋಶಾಲೆ ಇರೋದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಒಂದು ಸುರಭಿ ಗೋಶಾಲೆ, ಜ್ಞಾನೇಶ್ವರಿ ಗೋಶಾಲೆ ಮತ್ತು ಮಹಾವೀರ ಗೋಶಾಲೆ. ಈ ಮೂರು ಗೋಶಾಲೆಗಳು ಶಿವಮೊಗ್ಗದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಗೋವಿನ ಒಂದು ಮಹತ್ತರವಾದಂಥ ಸಂಕಲ್ಪಕ್ಕೆ ಅವರು ಕೂಡ ಕೈ ಹಾಕಿ ಕೆಲಸ ಮಾಡ್ತಿರೋದು ನಮಗೆಲ್ಲರೂ ಕೂಡ ತುಂಬ ಸಂತೋಷ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯ ಒದಗಿಸಬೇಕು ಅಂತ ತೀರ್ಮಾನ ಮಾಡಿ ಶಿವಮೊಗ್ಗ ನಗರದಲ್ಲಿ ಏನು ಈ ಬಿಡಾಡಿ ಹಸುಗಳಿದೆ, ಬೀದಿಯಲ್ಲಿ ಇರ್ತಕ್ಕಂಥ ಹಸುಗಳಿಗೆ ಕೂಡ ರಕ್ಷಣೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಒಂದು ಗೋವರ್ಧನ ಟ್ರಸ್ಟ್ನ ಮಾಡಬೇಕು ಅಂತ ಎಲ್ಲ ಅನೇಕ ಹಿರಿಯರ ತೀರ್ಮಾನದಂತೆ ಇದರ ಉದ್ಘಾಟನೆ ನಾಡಿದ್ದು ಅಕ್ಟೋಬರ್ ಎಂಟನೇ ತಾರೀಕು ನಮ್ಮೆಲ್ಲರೂ ಕೂಡ ದೈವಿ ಸ್ವರೂಪರಾದಂಥ ಶೃಂಗೇರಿಯ ಶ್ರೀ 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 ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಪರವ ಅವರ ಒಂದು ಮುಂದಾಳತ್ವದಲ್ಲಿ ಗೋವರ್ಧನ ಟ್ರಸ್ಟಿನ ಒಂದು ಉದ್ಘಾಟನೆ ಇವತ್ತಾಗ್ತಾ ಇದೆ. ಏನು ಈ ಬಿಡಾಡಿ ಹಸುಗಳಿರ್ಬೋದು, ಕಳ್ಳ ಸಾಗ ಹಸುವಿನ ಕಳ್ಳ ಸಾಗಾಣಿಕೆ ಏನಾಗ್ತಿದೆ, ಇದೆಲ್ಲದನ್ನೂ ಕೂಡ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಕೂಡ ಇಟ್ಕೊಂಡು ಒಂದು ಆಂಬುಲೆನ್ಸ್ ಕೂಡ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡು ಈಗಾಗಲೇ ಆಂಬುಲೆನ್ಸಿನ ಚಾಸಿ ಕೂಡ ಬಂದಿದೆ. ಈಗಾಗಲೇ ಅದು ಬಾಡಿ ಬಿಲ್ಡ್ ಕೂಡ ಆಗ್ತಾ ಇದೆ. ನಾಡಿದ್ದು ಅಕ್ಟೋಬರ್ ಎಂಟನೇ ತಾರೀಕು ಆ ಒಂದು ಚಾಸಿಯ ಮತ್ತು ಆಂಬುಲೆನ್ಸಿನ ಲೋಕಾರ್ಪಣೆಯನ್ನು ಕೂಡ ಪರಮ ಪೂಜ್ಯ ವಿಧುಶೇಖರ ಭಾರತಿ ಸ್ವಾಮೀಜಿಗಳಿಂದ ಆ ಒಂದು ಉದ್ಘಾಟನಾ ಸಮಾರಂಭನೂ ಕೂಡ ಆಗ್ತಾ ಇದೆ. ಇದ್ರ ಜೊತೆಗೆ ಏನು ಈ ಮೂರು ಗೋಶಾಲೆ ಇದೆ, ಸುರಭಿ ಗೋಶಾಲೆ, ಜ್ಞಾನೇಶ್ವರಿ ಗೋಶಾಲೆ ಮತ್ತು ಮಹಾವೀರ್ ಗೋಶಾಲೆ, ಈ ಮೂರು ಗೋಶಾಲೆಗೆ ಅಕ್ಟೋಬರ್ ಎಂಟನೇ ತಾರೀಕು ನಮ್ಮ ಗೋವರ್ಧನ ಟ್ರಸ್ಟ್ ವತಿಯಿಂದ ನಾವು ಆ ಮೂರು ಗೋಶಾಲೆಗಳಿಗೆ ಒಂದೊಂದು ಲೋಡಿನ ಮೇವಿನ ಅವತ್ತು ನಾವು ಕೊಡ್ತಾ ಇದೀವಿ. ಅದಕ್ಕೆ ಸ್ಪಾನ್ಸರ್ಸ್ ಕೂಡ ನಮಗೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಇದ್ರ ಜೊತೆಗೆ ಈ ಮೂರು ಗೋಶಾಲೆಯ ಒಬ್ಬೊಬ್ಬರು ಪ್ರಮುಖರಿಗೆ ನಾವು ಅವತ್ತು ಈ ಒಂದು ವೇದಿಕೆಯ ಮುಖಾಂತರ, ಪರಮ ಪೂಜ್ಯರ ಮುಖಾಂತರ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಕೂಡ ಈಗಾಗಲೇ ನಿಶ್ಚಯ ಆಗಿದೆ. ಇದರ ಉದ್ಘಾಟನಾ ಕಾರ್ಯಕ್ರಮ ನಾವು ಶ್ರೀ ನಮ್ಮ ಶಂಕರ್ ಮಠ, ಶೃಂಗೇರಿಯ ಶಂಕರ್ ಮಠದಿಂದ ಒಂದು ಬೈಕ್ ರ್ಯಾಲಿಯ ಮುಖಾಂತರ ಬ- ಬೆಕ್ಕಿನಕಲ್ ಮಠ, ಎಸ್ ಪಿ ಎಂ ರಸ್ತೆ, ಗಾಂಧಿ ಬಜಾರ್, ನೆಹರು ರೋಡು ಮತ್ತೆ ದೈವಜ್ಞ ಸರ್ಕಲ್, ದೈವಜ್ಞ ಸರ್ಕಲ್ ಇಂದ ನಮ್ಮ ಸಾವಿರಾರು ತಾಯಂದ್ರು ಪೂರ್ಣ ಕುಂಭದ ಮುಖಾಂತರ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ ದೈವಜ್ಞ ಸರ್ಕಲ್ ಇಂದ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಮ ಪ್ರಭು ಸಭಾಂಗಣದವರೆಗೂ ಅವರಿಗೆ ಪೂರ್ಣ ಕುಂಭದ ಮುಖಾಂತರ, ಸಭಾಂಗಣದ ಮುಖಾಂತರ ನಾವು ಇಲ್ಲಿವರೆಗೂ ಅವರಿಗೆ ಕರ್ಕೊಂಡ್ ಬರ್ತಾ ಇದೀವಿ. ಇದೆಲ್ಲದರ ನಂತರ ಪರಮ ಪೂಜ್ಯ ಸ್ವಾಮೀಜಿಗಳ ಒಂದು ಆಶೀರ್ವಚನ ಕೂಡ ಈ ಒಂದು ವೇದಿಕೆ ಮುಖಾಂತರ ಆಗ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಒಂದು ವಿಶೇಷವಾದಂತ ಏನು ಸಂಕಲ್ಪ ಇಟ್ಕೊಂಡು ನಾವು ಈ ಒಂದು ಗೋವರ್ಧನ ಟ್ರಸ್ಟ್ ನಾವು ಮಾಡಿದೀವಿ. ಇದಕ್ಕೆ ಸಂಪೂರ್ಣವಾದಂತ ಹಿಂದೂ ಸಮಾಜ ನಮಗೆ ಕೈ ಜೋಡಿಸ್ಬೇಕು ಮತ್ತು ಗೋವರ್ಧನ ಟ್ರಸ್ಟಿಗೆ ಪ- ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಒಂದು ಮೂಲಕ ನಾವು ತಮ್ಮೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ.